Lions Club of Bengaluru Kings ಅಧ್ಯಕ್ಷರಾದ ಲಯನ್ ಉಮೇಶ್ ಚಂದ್ರರವರ ನೇತೃತ್ವದಲ್ಲಿ ವಿಜಯನಗರ ಮನುವನದ ಹೊಸಹಳ್ಳಿ ಮೆಟ್ರೋ ಸ್ಟೇಷನ್ ಬಳಿ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಅರ್ಥಗರ್ಭಿತವಾಗಿ ಆಚರಿಸಲಾಯಿತು. ಇದರ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬಹುತೇಕ ಲಯನ್ ಬಂಧುಗಳು ಭಾಗವಹಿಸಿದ್ದ ಕಾರಣಕ್ಕಾಗಿ ಯಶಸ್ವಿಯಾಯಿತು. ಈ ಕಾರ್ಯಕ್ರಮದಲ್ಲಿ ವಲಯ ಅಧ್ಯಕ್ಷರಾದ ಲಯನ್ ಕೆ.ಎಂ. ಮಂಜುನಾಥ್, ಜಿಲ್ಲಾ ಪ್ರಥಮ ಚಿಕಿತ್ಸೆ ಹಾಗೂ ವಿಪತ್ತು ನಿರ್ವಹಣಾ ಡಿಸಿ ಲಯನ್ ಮಧುರಾ ಅಶೋಕ್ ಕುಮಾರ್, ಕಾರ್ಯದರ್ಶಿಗಳಾದ ಲಯನ್ ಈರಣ್ಣ ಹಂಜಿ, ಖಜಾಂಚಿಗಳಾದ ಲಯನ್ ಅಡವೀಶಯ್ಯ, ಮೊದಲನೇ ಉಪಾಧ್ಯಕ್ಷರಾದ ಲಯನ್ ಶಂಕರ್ಲಿಂಗ, ಲಯನ್ ವಾಣಿಶ್ರೀ, ಸೇವಾ ಚಟುವಟಿಕೆ ಅಧ್ಯಕ್ಷರಾದ lion Ratnaprabha, lion BM Shivakumar, lion Ullas Prabhu, lion doctor Ramanna, lion Mallikarjunaiah, lion Kalmesh ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರಾದ ಕೆ.ಕೆ. ಮೋಹನ್, ಸೋಮಶೇಖರ್, ಹೊನ್ನಯ್ಯಗೌಡ, ಗೋವಿಂದಾಚಾರಿ, ವಿಜಯೇಂದ್ರಗೌಡ, ಭವಾನಿ ಮಹೇಶ್, ಅಶೋಕ್, ಮಂಗಳ, ಪೂರ್ಣಿಮಾ ಹರೀಶ್, ಕವಿತಾ ಇನ್ನೂ ಹಲವು ಮುಖಂಡರು ಭಾಗವಹಿಸಿದ್ದರು. ವಿಶೇಷವಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರು, ಅಧಿಕಾರಿ ವರ್ಗದವರು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಸರ್, ಈಗ ದೇಶ ಕಂಡಂತ ಅತ್ಯಂತ ಮಹಾನ್ ಪುರುಷರು ಅಂದ್ಕೊಂಡಿರ್ತಕ್ಕಂಥ ಮತ್ತು ನಮ್ಮ ಸ್ವಾತಂತ್ರ್ಯ ಗಳಿಸಲು ಎಲ್ಲ ರೀತಿಯಲ್ಲೂ ಕೂಡ ತನ್ನ ಪ್ರಾಣದ ಹಂಗನ್ನು ತೊರೆದು ಪ್ರಾಣವನ್ನು ಕೂಡ ತ್ಯಾಗ ಮಾಡಿದಂಥ ಮತ್ತು ಅಹಿಂಸಾವಾದಿ ಮತ್ತು ದೇಶೀಯತೆಯನ್ನು ರೂಢಿಸ್ಕೋಬೇಕು ನಾವೆಲ್ಲರೂ ಕೂಡ ಅಂತೇಳಿ ಖಾದಿಗೆ ಮತ್ತು ನಮ್ಮ ದೇಶದಲ್ಲಿ ಉತ್ಪನ್ನ ಆಗುವಂಥ ಯಾವುದೇ ಇದು ವಸ್ತುಗಳಿದ್ರು ಕೂಡ ಅಥವಾ ದೇಶೀಯವಾಗಿ ಇರ್ತಕ್ಕಂಥದ್ದನ್ನೇ ಬಳಸಬೇಕು ಅನ್ನೋದನ್ನು ಕೂಡ ಹೇಳಿ ಇವತ್ತು ನಮ್ಮೊಂದಿಗಿಲ್ಲ. ಆದರೂ ಕೂಡ ಅವರು ಸೂರ್ಯ ಚಂದ್ರ ಇರೋ ತನಕ ಅವ್ರು ಮಾಡಿರ್ತಕ್ಕಂಥ ಕೆಲಸ, ಅವ್ರು ನಮಗೆ ತೋರಿಸ್ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಇವು ಯಾವತ್ತೂ ಕೂಡ ಶಾಶ್ವತವಾಗಿರುತ್ತೆ. ಹಾಗಾಗಿ ಇವತ್ತು ಮಹಾತ್ಮ ಗಾಂಧೀಜಿರವರ ಜನ್ಮ ದಿನಾಚರಣೆ ಆಗಿದೆ ಮತ್ತು ಅದ್ರ ಜೊತೆಗೆ ನಮ್ಮ ದೇಶ ಕಂಡಂಥ ಅತ್ಯಂತ ಸರಳ, ಸಜ್ಜನಿಕೆ, ಪ್ರಾಮಾಣಿಕ ವ್ಯಕ್ತಿತ್ವವುಳ್ಳಂಥವರು ಈ ದೇಶಕ್ಕೆ ಅಲ್ಪ ಅವಧಿಯ ಪ್ರಧಾನಮಂತ್ರಿಗಳಾಗಿದ್ದರು ಕೂಡ ಅವರು ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯದೊಂದಿಗೆ ಇವತ್ತು ಸೈನಿಕರು ಮತ್ತೆ ರೈತರು ಇವೆರಡು ಇಬ್ಬರು ಕೂಡ ದೇಶದ ಬೆನ್ನೆಲುಬು. ಇವರಿಬ್ಬರು ಇಲ್ಲ ಅಂತಂದ್ರೆ ನಮ್ಮ ದೇಶನೂ ಇಲ್ಲ, ನಮ್ಮ ಪ್ರಪಂಚನೂ ಇಲ್ಲ, ಯಾರು ನಾವು ಜೀವಿಸೋದಕ್ಕೆ ಸಾಧ್ಯ ಇಲ್ಲ. ಅಂಥದ್ರೊಳಗೆ ಅಂಥ ಒಂದು ಘೋಷವಾಕ್ಯವನ್ನು ಕೊಟ್ಟಂತ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನನೂ ಆಗಿದೆ. ಅವರ ಜನ್ಮದಿನವನ್ನ ಇಡೀ ರಾಷ್ಟ್ರದಲ್ಲಿ ಹಬ್ಬದ ವಾತಾವರಣದಲ್ಲಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಬರೀ ಆಚರಣೆ ಮಾಡೋದು ಅಂತಂದ್ರೆ ನಾವು ಅವರು ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ನಡಿಬೇಕು ಮತ್ತು ಅವರ ಹೆಸರಿನಲ್ಲಿ ಏನಾದರೂ ಸಮಾಜಕ್ಕೆ ಒಳಿತು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸ್ವಚ್ಛತಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಮಹಾತ್ಮ ಗಾಂಧೀಜಿರವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ಅವರ ಹೆಸರಿನಲ್ಲಿ ಇವತ್ತು ನಾವು ಈ ಒಂದು ಭಾಗದಲ್ಲಿ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರ ಜೊತೆಗೆ ನಮ್ಮ Lions Club ಆಫ್ ಬೆಂಗಳೂರು ಕಿಂಗ್ಸ್ನ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಈ ಭಾಗದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಹೀಗೆ ಮುಂದಿನ ದಿನಗಳಲ್ಲಿ ಅವರ ಹೆಸರಿನಲ್ಲಿ ಅವರಿಗೆ ಏನಾದರೂ ಗೌರವ ಕೊಡಬೇಕು ಅನ್ನೋದಾದ್ರೆ ಬರೀ ಎಲ್ಲೋ ಒಂದು ಕಡೆಗೆ ಅವ್ರ ಬಗ್ಗೆ ಮಾತಾಡೋದಷ್ಟೇ ಅಲ್ಲ, ಅವ್ರ ಬಗ್ಗೆ ಸಿಹಿ ಹಂಚ ನಾವು ಅದನ್ನ ಪಾಲಿಸಬೇಕು. ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಆರೋಗ್ಯ ಶಿಬಿರಗಳಿರ್ಬೋದು, ಮತ್ತೆ ಯಾವುದೇ ರೀತಿ ಬೇರೆ ರೀತಿಯ ಒಂದು ಸಮಾಜದ ಒಳಿತಿಗಾಗಿ ಮಾಡ್ತಕ್ಕಂಥ ಸೇವೆ, ಅವರ ಒಂದು ಮಾಡಿರ್ತಕ್ಕಂಥ ಕೊಡುಗೆಗಳಿಗೆ ನಾವು ಅದು ಗೌರವ ಸಲ್ಲಿಸಿದಂಗೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಯಿತು. ಅನಿವಾರ್ಯ ಕಾರಣದ ಕಾರ್ಯಕ್ರಮಗಳು ಹೆಚ್ಚು ಇರೋದ್ರಿಂದ ಆ ಒಂದು ಒತ್ತಡದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಗಾಂಧೀಜಿರವರ, ಶಾಸ್ತ್ರಿರವರ ಜಯಂತಿಯ ಶುಭಾಶಯಗಳನ್ನು ಕೋರಿ ಇಲ್ಲಿರ್ತಕ್ಕಂಥವ್ರೆಲ್ಲರಿಗೂ ಕೂಡ ಅವರು ಶುಭವನ್ನು ಕೋರಿದ್ದಾರೆ. ಹಾಗಾಗಿ ಅವರ ಒಂದು ನೇತೃತ್ವದಲ್ಲಿ ಶ್ರೀ ಎಂ ಕೃಷ್ಣಪ್ಪರವರು, ಪ್ರಿಯಾ ಕೃಷ್ಣರವರು ಮತ್ತು ಪ್ರದೀಪ್ ಕೃಷ್ಣರವರು ಅವರ ಒಂದು ನೇತೃತ್ವದಲ್ಲೂ ಕೂಡ ಇವತ್ತು ಈ ಇಡೀ ಕ್ಷೇತ್ರಾದ್ಯಂತ ಅನೇಕ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಹಾಗಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀವಿ.
ಬೆಳೆದಿದ್ದಾರೆ, ಎಲ್ಲ ಒಂದು ದೇಹಾಭಿಮಾನನೂ ಇಲ್ಲ, ಯಾರ ಬಗ್ಗೆ ಗೌರವನೂ ಇಲ್ಲ ಅನ್ಸುತ್ತೆ.
ಅಲ್ಲ, ಈಗ ಅಂಥವ್ರಿಗೆ ದೇಶದ್ರೋಹಿಗಳೇ ಅಂತ ಹೇಳ್ಬೇಕು. ಯಾಕಂದ್ರೆ ಮಹಾತ್ಮ ಗಾಂಧೀಜಿರವರ ಎಲ್ಲವನ್ನು ಕೂಡ ತ್ಯಾಗ ಮಾಡಿ ಇವತ್ತು ಎರಡೇ ಎರಡು ತುಂಡು ಬಟ್ಟೆಗಳನ್ನ ಮೈ ಮೇಲೆ ಹಾಕೊಂಡು ಅವರು ಎಲ್ಲ ರೀತಿಯನ್ನು ಕೂಡ ಅವರು ತೊರೆದು ದೇಶಕ್ಕೋಸ್ಕರ, ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅವರು ಎಲ್ಲ ರೀತಿಯನ್ನು ತ್ಯಾಗ ಮಾಡಿದಂಥ ಮಹನೀಯ ಅವರು. ಅಂಥವ್ರ ಬಗ್ಗೆ ಅವಹೇಳನವಾಗಿ ಟ್ರೋಲ್ ಮಾಡೋದಾಗ್ಲಿ ಮಾತಾಡೋದಾಗ್ಲಿ ಯಾರಾದರೂ ಮಾಡಿದ್ರೆ ಅದು ದೇಶದ್ರೋಹಿಗಳು ಮಾಡುವಂಥ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಯಾವುದೇ ಒಂದು ದ್ವೇಷ ದಳ್ಳುರಿ ಇಲ್ಲದೆ ಸತ್ಯ ಮತ್ತು ಅಹಿಂಸೆಯ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರು ಹಾಗೂ ದೇಶದ ಒಂದು ಬೆನ್ನೆಲುಬು, ರೈತರ ಒಂದು ಬೆಂಗಾವಲಾಗಿ ನಿಂತಂಥ ದೇಶ ಕಂಡ ವಿದ್ವಾಂಸ, ದೇಶ ಕಂಡ ಅತ್ಯುತ್ತಮ ಆಡಳಿತಗಾರ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ಒಂದು ಪ್ರಶ್ನೆಯನ್ನ ಕೇಳಿದ್ರಿ, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ವಿರೋಧವಾಗಿ ಮಾತನಾಡುವವರಿಗೆ ಏನ್ ಹೇಳ್ಬಹುದು ಅಂತ. ಬಹುಶಃ ಗುಜರಾತಲ್ಲಿ ಅವರು ನ್ಯಾಯವಾದಿಗಳಾಗಿಯೇ ಮುಂದುವರೆದಿದ್ದರೆ ಯಾರೇನು ಮಾತನಾಡ್ತಿದ್ದಾರೆ ಅವರಿಗಿಂತ ಉನ್ನತ ಮಟ್ಟದ ಆಧುನಿಕ ಜೀವನವನ್ನು ಅವರು ನಡೆಸಬಹುದಾಗಿತ್ತು, ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡಬಹುದಿತ್ತು. ಅಷ್ಟು ಅವರ ನ್ಯಾಯಕ್ಕೆ ಬೇಡಿಕೆ ಅಲ್ಲಿತ್ತು. ಆದರೂ ನನ್ನ ನಡೆ ದೇಶದೆಡೆ ಅಂತ ಬಂದು ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿದ್ದಾರೆ. ಈಗ ಮಾತನಾಡುವವರ ಒಂದು ಸಂಖ್ಯೆ ಈ ಮೀಡಿಯಾಗೆ ಬರೋದಕ್ಕೆ ಏನ್ ಬೇಕಾದ್ರೂ ಮಾತನಾಡಬಹುದು, ಆದ್ರೆ ಸತ್ಯ ಏನು ಅನ್ನೋದನ್ನೇ ನಾವು ಪರಿಗಣಿಸ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗ್ಲಿ. ಅವರು ಹಾಕಿಕೊಟ್ಟಂತ ಒಂದು ಮಾರ್ಗದಲ್ಲಿ ಅವರು ಸತ್ಯದ ಒಂದು ಅಹಿಂಸೆಯ ಏನು ಮಾರ್ಗವನ್ನ ಹಾಕಿ, ಈಗ ಎಲ್ಲದಕ್ಕೂ ನಾವು ನ್ಯಾಯ ಅಂತಂದ್ರೆ ಬಸ್ಸು ಸುಟ್ಟಾಕ್ಬೇಕು, ವೆಹಿಕಲ್ಗಳನ್ನ ಸುಟ್ಟಾಕ್ಬೇಕು, ಬೈಕ್ಗಳನ್ನ ಸುಟ್ಟಾಕಬೇಕು ಅನ್ನೋ ರೀತಿಯಲ್ಲಿ ಹೋಗ್ತೀವಿ. ಭಾಷೆ ಇರ್ಬೋದು, ಯಾವುದೇ ಒಂದು ಪಂಗಡ ಇರ್ಬೋದು, ಆದರೆ ಆ ಯಾವುದನ್ನು ಕೂಡ ಬಳಸದೆ ಕೇವಲ ಸತ್ಯ ಮತ್ತು ಅಹಿಂಸೆಯ ಮೂಲಕ ಅವರು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ಅವತ್ತಿನ ದಿನದಲ್ಲಿ ಆ ಸಂಘಟನೆಯನ್ನು ಅವರು ಬೆಳೆಸಿ ಅಷ್ಟು ಸ್ವಾತಂತ್ರ್ಯ ಹೋರಾಟಗಾರರ ಒಂದು ನ್ಯಾಯ. ಯಾಕೆಂದ್ರೆ ನಾನು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಮಗಳು ಮತ್ತು ಸ್ವಾತಂತ್ರ್ಯ ಹೋರಾಟಗಾರನ ಸೊಸೆಯಾಗಿ ನನ್ನ ದೇಶದ ಬಗ್ಗೆ ನನಗೂ ಆ ಕಾಲದಲ್ಲಿ ಅವರು ಸಂಸಾರ ಕುಟುಂಬವನ್ನು ಬಿಟ್ಟು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ನಮನಗಳನ್ನ ಸಲ್ಲಿಸ್ತಾ ಇವತ್ತು ಸ್ವಚ್ಛತೆಯ ಒಂದು ಅಭಿಯಾನವನ್ನು ಕೂಡ ಹಾಕೊಂಡಿದ್ವಿ. ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೂ ಕೂಡ ನಾನು ನಮನಗಳನ್ನ ಸಲ್ಲಿಸ್ತಾ, ತಮಗೂ ಕೂಡ ನಾನು ವಂದಿಸ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೇನೆ.